ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ಎಷ್ಟಿದೆ, ಡ್ಯಾಮ್ನಲ್ಲಿ ಎಷ್ಟು ಟಿ ಎಮ್ ಸಿ ನೀರು ಸಂಗ್ರಹವಾಗಿದೆ ಮತ್ತು ಒಳಹರಿವು ಎಷ್ಟು ಕ್ಯೂಸೆಕ್ ಆಗ್ತಾ ಇದೆ, ಹೊರಹರಿವು ಎಷ್ಟು ಕ್ಯೂಸೆಕ್ ಆಗ್ತಾ ಇದೆ ಅಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಮೂವತ್ತ ಒಂದು ಅಡಿ ಎಂಟು ಎಂಟು ಇಂಚು ಇದೆ. ಇನ್ನು ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು ಒಂದು ಸಾವಿರದ ಆರುನೂರ ಮೂವತ್ತ ಮೂರು ಅಡಿ ಇರೋದು. ಇನ್ನು ಇವತ್ತಿನ ಟಿ ಬಿ ಡ್ಯಾಮ್ನಲ್ಲಿ ನೂರ ಒಂದು ಪಾಯಿಂಟ್ ಮೂರು ಸೊನ್ನೆ ಟಿ ಎಮ್ ಸಿ ನೀರು ಸಂಗ್ರಹವಾಗಿದೆ. ಸೊ ಇನ್ನು ಇನ್ಫ್ಲೋ ಅಂದರೆ ಒಳಹರಿವಿನ ವಿಷಯಕ್ಕೆ ಬರೋದಾದರೆ ಇವತ್ತು ಇಪ್ಪತ್ತ ಏಳು ಸಾವಿರದ ಎಂಟುನೂರ ಅರವತ್ತ ಒಂದು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಷಯಕ್ಕೆ ಬರೋದಾದರೆ ಇಂದು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತ ಎಂಟು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಡ್ಯಾಮ್ಗೆ ಒಳಹರಿವು ಶುರುವಾದಾಗಿನಿಂದ ಇವತ್ತಿನವರೆಗೆ ಸುಮಾರು ಮುನ್ನೂರ ಮೂವತ್ತ ಏಳು ಪಾಯಿಂಟ್ ಐದು ನಾಲ್ಕು ಟಿ ಎಮ್ ಸಿ ನೀರು ರೆಕಾರ್ಡ್ ಆಗಿದೆ.